ನಮಸ್ತೆ ಸ್ನೇಹಿತರೆ, ದರ್ಶನ್-ವಿಜಯಲಕ್ಷ್ಮಿ ಮಧ್ಯೆ ನೀನ್ ಹೋಗ್ಬೇಡ ಅಂತ ಹೇಳಿದ್ದೆ, ಆಕೆ ಕೇಳಲಿಲ್ಲ ಎಂದು ಓಂ ಪ್ರಕಾಶ್ ರಾವ್ ಅವರು ತಿಳಿಸಿದ್ದಾರೆ. ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ನಟ darshan ವಿಚಾರಣಾಧೀನ ಖೈದಿಯಾಗಿ ಪರಪ್ಪನ ಅಗ್ರಹಾರ ಜೈಲಿನಲ್ಲಿದ್ದಾರೆ. darshan ಸೇರಿದಂತೆ 14 ಜನ ಆರೋಪಿಗಳನ್ನು 12 ದಿನಗಳ ಕಾಲ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಲಾಗಿದೆ. ಆದರೆ 13 ವರ್ಷಗಳ ಹಿಂದೆಯೇ darshan ಕೌಟುಂಬಿಕ ಕಲಹ ಪ್ರಕರಣದಲ್ಲಿ ಕೇಂದ್ರ ಕಾರಾಗೃಹ ಸೇರಿದ್ದರು. ಪತ್ನಿ ವಿಜಯಲಕ್ಷ್ಮಿ ಮೇಲೆ ಹಲ್ಲೆ ಮಾಡಿದ ಪ್ರಕರಣದಲ್ಲಿ darshan 28 ದಿನಗಳ ಕಾಲ ಜೈಲು ಸೇರುವಂತಾಗಿತ್ತು. ಆದರೆ ಅವರಿಬ್ಬರ ದಾಂಪತ್ಯದಲ್ಲಿ ನಟಿ ನಿಖಿತಾ ತುಕ್ರಾಲ್ ಹುಳಿ ಹಿಂಡಿದ್ದರು ಎನ್ನುವ ಆರೋಪ ಕೇಳಿಬಂದಿತ್ತು. ಈ ಬಗ್ಗೆ ಇದೀ ನಿರ್ದೇಶಕ ಓಂ ಪ್ರಕಾಶ್ ರಾವ್ ಮಾತನಾಡಿದ್ದಾರೆ. ಒಂದ್ ಕಾಲದಲ್ಲಿ ದರ್ಶನ್ಗೆ ಓಂ ಪ್ರಕಾಶ್ ಬಹಳ ಆಪ್ತರಾಗಿದ್ದರು. ಇವರಿಬ್ಬರ ಕಾಂಬಿನೇಷನ್ನಲ್ಲಿ ಹಿಟ್ ಸಿನಿಮಾಗಳು ಬಂದಿತ್ತು. ನಾವಿಬ್ಬರು ದೂರಾಗಲು ನಿಖಿತಾ ಕಾರಣ ಎಂದಿದ್ದಾರೆ ಓಂ ಪ್ರಕಾಶ್ ರಾವ್. ನಟ darshan ಜೈಲು ಸೇರಿರುವ ಬಗ್ಗೆ ನಿರ್ದೇಶಕ ಓಂ ಪ್ರಕಾಶ್ ರಾವ್ ಮಾಧ್ಯಮಗಳಿಗೆ ಪ್ರತಿಕ್ರಿಯಿಸಿದ್ದಾರೆ. ಈ ವೇಳೆ darshan ಜೊತೆಗಿನ ಒಡನಾಟದ ಬಗ್ಗೆ ಮಾತನಾಡಿದ್ದಾರೆ. ನ್ಯೂಸ್ ಫಸ್ಟ್ ಸುದ್ದಿವಾಹಿನಿಗೆ ನೀಡಿರುವ ದರ್ಶನದಲ್ಲಿ ನಿಖಿತಾ ತುಕ್ರಾಲ್ ಬಗ್ಗೆ ಅವರು ಪ್ರಸ್ತಾಪಿಸಿದ್ದಾರೆ. ಯೋಧ ಸಿನಿಮಾ ಸಮಯದಲ್ಲಿ ಏನೆಲ್ಲ ಆಯಿತು ಎನ್ನುವುದನ್ನು ಅವರು ವಿವರಿಸಿದ್ದಾರೆ. darshan ಬಹಳ ಒಳ್ಳೆಯ ವ್ಯಕ್ತಿ. ವಿಜಯಲಕ್ಷ್ಮಿ ಮೇಡಂ ಕೂಡ ಅಪ್ಪಟ ಚಿನ್ನದ ಮನಸ್ಸಿನವರು. ಅವರಿಬ್ಬರ ಸಂಸಾರ ತುಂಬಾ ಚೆನ್ನಾಗಿತ್ತು. ಇಬ್ಬರ ಸಂಸಾರದಲ್ಲಿ ಹುಳಿ ಹಿಂಡಬೇಡ, ನೀನು ತುಂಬಾ ದೂರ ಹೋಗ್ತಾ ಇದ್ದೀಯ ಎನ್ನುವ ವಿಚಾರವನ್ನು ನಾನು ನಿಖಿತಾಗೆ ಹೇಳಿದ್ದೆ. ಕಲಾ ಸರಸ್ವತಿ ಮೇಲೆ ಆಣೆ ಇಟ್ಟು ಹೇಳ್ತೀನಿ, ಈ ಮಾತನ್ನು ನಾನು ನಿಖಿತಾಗೆ ನಿಜವಾಗ್ಲೂ ಹೇಳಿದ್ದೆ. ನೀವು ಜಾಸ್ತಿ ಮುನ್ನುಗ್ಗುತ್ತಿದ್ದೀರಾ, ಹೋಗ್ಬೇಡಿ ಅಂತ ಹೇಳಿದ್ದೆ. ಇದೇ ತಪ್ಪಾಯ್ತು ನೋಡಿ. ಇವತ್ತಿನ ಪರಿಸ್ಥಿತಿಯಲ್ಲಿ ವಿಜಯಲಕ್ಷ್ಮಿ ಮೇಡಂ ಅವರ ಮಗ ವಿನೀಶ್ ಇದನ್ನೆಲ್ಲ ಹೇಗೆ ಫೇಸ್ ಮಾಡ್ತಿದ್ದಾರೆ ಅನ್ನೋದು ಗೊತ್ತಿಲ್ಲ. ಇದನ್ನೆಲ್ಲ ತಡೆದುಕೊಳ್ಳುವ ಶಕ್ತಿ ಭಗವಂತ ಅವರಿಗೆ ಕೊಡಲಿ ಎನ್ನುವುದು ನನ್ನ ಪ್ರಾರ್ಥನೆ. ಈ ಸಂಕಷ್ಟ ಕಳೆದು darshan ಅವರು ಬೇಗ ಹೊರಬರಲಿ, ಕುಟುಂಬ ಚೆನ್ನಾಗಿರಲಿ, ರೇಣುಕಾಸ್ವಾಮಿ ಅವರ ಕುಟುಂಬ ಕೂಡ ಚೆನ್ನಾಗಿರಬೇಕು ಎನ್ನುವುದು ನನ್ನ ಕೋರಿಕೆ ಎಂದು ಓಂ ಪ್ರಕಾಶ್ ರಾವ್ ಅವರು ಹೇಳಿದ್ದಾರೆ. ನಾನು ಕಲಾವಿದರನ್ನು ಬಹಳ ಗೌರವಿಸುತ್ತೀನಿ. ಪ್ರಿನ್ಸ್ ಬಳಿಕ ನಾನು darshan ಒಟ್ಟಿಗೆ ಸಿನಿಮಾ ಮಾಡೋಕೆ ಸಾಧ್ಯವಾಗಲಿಲ್ಲ. ಅವರ ಬಳಿ ಯಾರು ಏನು ಮಾತಾಡಿದರೋ ಗೊತ್ತಿಲ್ಲ, ನಮ್ಮವರೇ ಕೆಲವರು ಮಾತನಾಡಿರುತ್ತಾರೆ. ನಿಖಿತಾ ಕೂಡ ನನ್ನ ಮಾತುಗಳನ್ನು ತಪ್ಪಾಗಿ darshan ಬಳಿ ಹೇಳಿ ನಮ್ಮಿಬ್ಬರನ್ನು ದೂರ ಮಾಡಿದ್ದರು. ನಾವಿಬ್ಬರು ದೂರಾಗಲು ಆಕೆ ಕೂಡ ಮುಖ್ಯ ಕಾರಣ. ಈ ಬಗ್ಗೆ ದರ್ಶನ್ಗೆ ಹೇಳಲು ಅವಕಾಶ ಸಿಕ್ಕಿರಲಿಲ್ಲ ಎಂದಿದ್ದಾರೆ. 1.5 ವರ್ಷದ ಹಿಂದೆ darshan ಕಾಂಬಿನೇಷನ್ ಸಿನಿಮಾ ಮಾಡಲು ಪ್ರಯತ್ನಿಸಿದ್ದೆ. ಸದ್ಯ ಫೀನಿಕ್ಸ್ ಎಂಬ ಒಂದು ಸಿನಿಮಾ ಮಾಡ್ತಿದ್ದೀನಿ. ಅದು darshan ಅವರಿಗಂತಲೇ ಮಾಡಿದ ಕತೆ, ಸ್ಟ್ರೇಟ್ ಸಿನಿಮಾ. ಕೆಲವೊಮ್ಮೆ ಅಲ್ಲಿ ಇಲ್ಲಿ ಕದ್ದು ಸಿನಿಮಾ ಮಾಡಿದ್ದೀನಿ, ಅದು ಸಮಯ ಸಂದರ್ಭ. ಆದರೆ ಅಂತಹ ಸಿನಿಮಾಗಳ ಬಳಿಕ ಸಾಕಷ್ಟು ಜನ ನಿರ್ಮಾಪಕರು ಅದೇ ತರಹದ ಸಿನಿಮಾ ಮಾಡೋಣ ಅಂತ ಬಂದ್ರು.
ದರ್ಶನ್ಗೆ ಕತೆ ಹೇಳ್ದೆ, ಆದರೆ ಸಾಧ್ಯವಾಗಲಿಲ್ಲ ಎಂದು ವಿವರಿಸಿದ್ದಾರೆ. ನೋಡಿದ್ರಲ್ಲ ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ತೀರಾ ನೋಡ್ತಿದ್ದೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಈ darshan ಅವರ ವಿಚಾರದಲ್ಲಿ ಇನ್ನೂ ಎಷ್ಟು ಜನ ಇಂಟರ್ಫಿಯರ್ ಆಗಿದ್ದಾರೆ ಅಂತ ಹೇಳಕ್ಕಾಗಲ್ಲ. ಯಾಕಂದ್ರೆ ಇವಾಗ ಪವಿತ್ರ ಗೌಡ ಅವರಿದ್ದಾರೆ, ಬಟ್ ಇದಕ್ಕೆ ಹಿಂದೆ ಇದ್ದಿದ್ದು ನಿಖಿತಾ ತುಕ್ರಾಲ್ ಅವರು. ಅವರ ಬಗ್ಗೆ ಕೂಡ ಸಾಕಷ್ಟು ಒಂದು affaire ಇದೆ ಅನ್ನುವಂಥದ್ದು ರೂಮರ್ಸ್ ಓಡಾಡ್ತಾ ಇತ್ತು. ಬಟ್ ಅದೆಲ್ಲವೂ ಒಂದು ಟೈಮಲ್ಲಿ ಮುಗ್ದೋಯ್ತು. ಬಟ್ ಇಷ್ಟೊಂದು ಸೀರಿಯಸ್ ಆಗಿ ಯಾವುದು ಆಗಿರಲಿಲ್ಲ. ಬಟ್ ಇವಾಗಿನ ಸಿಚುವೇಶನ್ ಏನಿದೆ ತುಂಬ ಸೀರಿಯಸ್ ಆಗಿದೆ. ಸೊ ನೋಡೋಣ, ಇವಾಗ ಸದ್ಯಕ್ಕಂತೂ darshan ಅವರು ಜೈಲಲ್ಲಿದ್ದಾರೆ. ಮುಂದೆ ಏನಾಗ್ತದೆ ಅನ್ನೋದನ್ನ ಆಲ್ಮೋಸ್ಟ್ ಒನ್ ವೀಕಲ್ಲಿ ಗೊತ್ತಾಗ್ತದೆ. ಅದನ್ನೆಲ್ಲವನ್ನು ಕಾದು ನೋಡೋಣ ಸ್ನೇಹಿತರೆ. ಮುಂದಿನ ವಿಡಿಯೋ ಜೊತೆ ಸಿಗ್ತೇನೆ. ಅಲ್ಲಿ ತನಕ ಧನ್ಯವಾದಗಳು.